ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಜೈ ಶ್ರೀಮನ್ನಾರಾಯಣ. Nandi Vahini ಎಲ್ಲ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಆಧ್ಯಾತ್ಮಿಕ ಚಿಂತಕ ಹಾಗೂ ಪುರೋಹಿತ ಜ್ಯೋತಿಷಿ ಆಗಿರ್ತಕ್ಕಂಥ ನಾನು ಡಾಕ್ಟರ್ ಶ್ರೀನಿವಾಸ್ ಗುರೂಜಿ ನಿಮ್ಮವ. ವಿಶೇಷವಾಗಿ ಮನುಷ್ಯನಿಗೆ ಮಲಗೋಕ್ಕೆ ಮುಂಚೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ವಿಶೇಷವಾಗಿರ್ತಕ್ಕಂಥ ಮೂರು ಗಾಗಳನ್ನು ಹೇಳಬೇಕಂತೆ, ಮೂರು ಗಕಾರಗಳನ್ನು ಹೇಳಬೇಕಂತೆ. ಒಂದು ಗೋವಿಂದ, ಎರಡನೇದು ಗಂಗಾ, ಮೂರನೇದು ಗೋವು. ಗೋವನ್ನ ಯಾರು ನೆನೆಸ್ತಾರೋ, ಗಂಗೆನ ಯಾರು ನೆನೆಸ್ತಾರೋ, ಗೋವಿಂದನನ್ನು ಯಾರು ನೆನೆಸ್ತಾರೋ ಅವರಿಗೆ ಯಾವ ರೀತಿ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂದರೆ ತನ್ನ ಮರಣ ಸಮಯದಲ್ಲಿ ಆ ಮೂರು ಮೂರು ಬಾಯಿಗೆ ಬರುತ್ತಂತೆ ಗಕಾರಗಳು. ಗಾ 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 ಅಂದರೆ, ನಾವು ಗಾ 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 ಅಂದರೆ ಅದೆಲ್ಲ ಕಷ್ಟಗಳು ಗೋ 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 ಅಂತ ಹೇಳಿ ಎಲ್ಲ ಹೊರಟೋಗುತ್ತಂತೆ ವಿಶೇಷವಾಗಿ. ಸೊ ಹಾಗಾಗಿ ನಿಮ್ಮೆಲ್ಲ ಕಷ್ಟಗಳು ಗೋ ಅಂತ ಹೋಗಬೇಕಾದ್ರೆ ನೀವು ಮೂರು ಘಾಗಳನ್ನು ಮಲಗೋಕ್ಕೆ ಮುಂಚೆ ಬೆಳಗ್ಗೆಯಿಂದ ಶ್ರಮಪಟ್ಟು ನೀವು ಬೆಡ್ಡಲ್ಲಿ ಹಾಸಿಗೆಯಲ್ಲಿ ಮಲಗಬೇಕಾದ್ರೆ ಮೂರು ಘಾಗಳನ್ನು ನೆನೆಸ್ಬೇಕು. ಗೋವಿಂದ ಕಾಪಾಡಪ್ಪ, ಗಂಗೆ ನಿನ್ನ ಅನುಗ್ರಹ ಇರಲಿ, ಆಯಿತಾ, ಗೋವು ನಿನ್ನ ಅನುಗ್ರಹ ನನಗಿರಲಿ ಅಂತೇಳಿ. ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಅಂಗೈನ ಉಜ್ಜಿ ಅದನ್ನು ಕರಾಗ್ರಹ ಲಕ್ಷ್ಮಿ ಅಂತ ಹೇಳ್ಕೊಳ್ತಾ ಅಲ್ಲಿ ವಿಶೇಷವಾಗಿ ಮೂರು ಗಾಗಳನ್ನು ಹೇಳ್ತಕ್ಕಂಥದ್ದು. ಯಾರು ಇದನ್ನು ಪ್ರತಿನಿತ್ಯ ಮಾಡ್ತಾರೋ ಅದು ಯಾರೇ ಆಗಿರ್ಬೋದು, ಎಲ್ಲರೂ ಮಾಡಲೇಬೇಕಾಗಿರ್ತಕ್ಕಂಥದ್ದು ನಮ್ಮ ಶಾಸ್ತ್ರ ಹೇಳ್ತಕ್ಕಂಥದ್ದು. ಇದನ್ನು ಯಾರು ಮಾಡ್ತಾರೋ ಅವರಿಗೆ ಮನೆಯಲ್ಲಿ ಸದಾ ಸುಖ ಶಾಂತಿ ಸಮೃದ್ಧಿ, ನಿಮ್ಮ ಮನಸ್ಸಿಗೆ ಅಹನತೆ ಮತ್ತು ಸುಖ ಶಾಂತಿ ಸಮೃದ್ಧಿ ಸಿಗುತ್ತೆ ಅಂತ ಹೇಳ್ತಾ ಈ ಆಶ್ವಜ ಮಾಸ ಶರತ್ ಋತು ಆಶ್ವಜ ಮಾಸದ ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾಗಿ ಸಿಂಹರಾಶಿ ಸಂಜಾತರು ಅಥವಾ ಸಿಂಹ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥ ಮಹನೀಯರಿಗೆ ಏನೆಲ್ಲ ಫಲಾಫಲಗಳು ಗ್ರಹಚಾರ ಗೋಚಾರದಲ್ಲಿ ಕೊಡುತ್ತೆ ಈ ಮಾಸ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ನಾನು ಯಾವಾಗಲೂ ಹೇಳೋಗೆ ಇದನ್ನು ನೀವು ಒಂದು ಜೀವನದ ಒಂದು ಮಾರ್ಗದರ್ಶಿಯಾಗಿ ಈ ಗೋಚಾರನ ಫಲವನ್ನು ತಗೊಳ್ಳಿ, ಆಯಿತಾ. ಯಾಕಂದರೆ ನಿಮ್ಮ ಜನ್ಮ ಜಾತಕದಲ್ಲಿ ನಡೀತಕ್ಕಂಥ ಲಗ್ನ ಅಥವಾ ನಿಮ್ಮ ಲಗ್ನದ ಸಂಬಂಧಪಟ್ಟಂಥ ದಶಾಭುಕ್ತಿಗಳು ಅಂತರ್ಭುಕ್ತಿಗಳ ಲೆಕ್ಕಾಚಾರ ಹಾಕಿ ನಿಮ್ಮ ಜೀವನದಲ್ಲಿ ಏನು ನಡಿಬೇಕೋ ಅದು ಖಂಡಿತ ಗ್ರಹಾಧಿಪತಿಗಳು ನಡೆಸೇ ನಡೆಸುತ್ತೆ. ಅದು ದೇವತಾ ಅನುಗ್ರಹ ಇದ್ದರೆ ಅದನ್ನು ತಪ್ಪಿಸ್ತಕ್ಕಂಥ ಯೋಗನೂ ಇರ್ತಕ್ಕಂಥದ್ದು. ಆದರೆ ಇದು ನಿಮಗೆ ಗೈಡೆನ್ಸ್, ಒಂದು ಗೈಡಾಗಿ ನೀವು ತಗೊಳ್ಳಿ. ವಿಶೇಷವಾಗಿ ಸಿಂಹರಾಶಿಯವರು ವಿಶೇಷವಾಗಿ ಆ ಸ್ವಲ್ಪ ಆಕ್ರಂದನಗಳು, ಕೋಪ, ಆವೇಶ, ಓಕೆ, ಇದನ್ನು ಬಿಡಬೇಕಾಗತ್ತೆ. ಅವರಿಗೆ ಮೂಗು ಮೇಲೆ ಸ್ವಲ್ಪ ಕೋಪ ಜಾಸ್ತಿ ಇರ್ತಕ್ಕಂಥದ್ದು. ಆ ಕೋಪ ಆವೇಶಗಳನ್ನು ಬಿಟ್ಟು ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ಎಲ್ಲವೂ ಚೆನ್ನಾಗಿ ಕಾಣುತ್ತೆ. ಆದರೆ ಅವ್ರು ಎಷ್ಟು ಒರಟಾಗಿದ್ದರೂ ಹೃದಯ ಚೆನ್ನಾಗಿರುತ್ತೆ ಅವರಿಗೆ. ಓಕೆ, ತನ್ನಿಂದ ಏನಾದ್ರು ಹೊರಗಡೆ ಇರ್ತಕ್ಕಂಥ ಜನರಿಗೆ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ಯಾವಾಗಲೂ ಬಯಸ್ತಾರೆ. ಅದು ತುಂಬ ಒಳ್ಳೆಯ ವಿಚಾರ. ಹಾಗೆ ವಿಶೇಷವಾಗಿ ಇವ್ರಿಗೊಂದು ಕಿವಿ ಮಾತೇನಪ್ಪ ಅಂದರೆ, ಯಾವುದೇ ಸಿಂಹರಾಶಿ ಸಿಂಹ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ದಯವಿಟ್ಟು ಸೂರ್ಯ ಉದಯದ ನಂತರದಲ್ಲಿ ಮಲಗಬೇಡಿ.
ಯಾವಾಗ ನೀವು ಮಲಗ್ತೀರ, ನಿಮ್ಮ ಜೀವನದಲ್ಲಿ ಮಲಗೋಗ್ತೀರ ನೀವು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಜೀವನದಲ್ಲಿ ವ್ಯವಹಾರಿಕವಾಗಿ ಮಲಗಿಬಿಡ್ತೀರಾ, ಆರ್ಥಿಕ ಸ್ಥಿತಿಯಲ್ಲಿ ಮಲಗಿಬಿಡ್ತೀರಾ, ಆರೋಗ್ಯದಲ್ಲಿ ಖಂಡಿತ ಮಲಗಿಬಿಡ್ತೀರಾ. ಸೊ ಹಾಗಾಗಿ ಸೂರ್ಯ ಉದಯಕ್ಕೆ ಮುಂಚೆ ಹೇಳಿ, ಸೂರ್ಯೋದಯಕ್ಕೆ ಮುಂಚೆ ಎದ್ದು ವಿಶೇಷವಾಗಿ ಸೂರ್ಯ ನಮಸ್ಕಾರ ಮಾಡಿ, ಆದಿತ್ಯ ಹೃದಯವನ್ನು ವಿಶೇಷವಾಗಿ ಪಾರಾಯಣ ಮಾಡಿ. ನಂಗೆ ಬರಲ್ಲ ಗುರುಗಳೇ, ಏನು ಮಾಡೋದು? ಕೇಳಿಸ್ಕೊಡಿ. ಒಂದು 7ರಿಂದ 8 ನಿಮಿಷ ಆದಿತ್ಯ ಹೃದಯ ಇರ್ತಕ್ಕಂಥದ್ದು, ಅದನ್ನು ಕೇಳಿಸ್ಕೊಂಡು ಒಂದು 12 ಸೂರ್ಯನಿಗೆ ನಮಸ್ಕಾರ ಹಾಕಿ ಆಯಿತಾ. ಗೊತ್ತಿದೆ ನಿಮಗೆ ವ್ಯಾಯಾಮದಲ್ಲಿ ಯಾವ ರೀತಿ ಮಾಡ್ತಾರೋ, ಓಕೆ, ದ್ವಾದಶ ನಾಮಗಳನ್ನು ಹೇಳ್ಕೊಂಡು ಅದು ಓಂ ರವೇ ನಮಃ, ಓಂ ಭಾಸ್ಕರಾಯ ನಮಃ ಅಂತ ಹೇಳ್ಕೊಳ್ತಾ ವಿಶೇಷವಾಗಿ ದೀರ್ಘದಂಡ ನಮಸ್ಕಾರಗಳನ್ನು ಮಾಡ್ತಕ್ಕಂಥ ಶುಭ. ಹಾಗಾದರೆ ಈ ವಿಶೇಷವಾಗಿರ್ತಕ್ಕಂಥ ಅಕ್ಟೋಬರ್ ತಿಂಗಳು ನೀವು ನಡೀತಕ್ಕಂಥ ಗೋಚಾರ ಅರ್ಥ ಆತೋ, ಆ ಗ್ರಹಾಧಿಪತಿಗಳು ಯಾವ್ಯಾವ ರಾಶಿಗಳಿದ್ದು ನಿಮಗೆ ಏನೆಲ್ಲ ಅನುಗ್ರಹ ಮತ್ತು ಅನುಕೂಲ ಅನಾನುಕೂಲಗಳು ಕೊಡುತ್ತೆ ಅಂತಕ್ಕಂಥದ್ದನ್ನು ಒಮ್ಮೆ ತಾಳೆ ಆಗ್ತಾ ಹೋಗೋಣ. ವಿಶೇಷವಾಗಿ ಒಂದಷ್ಟು ಧನಾತ್ಮಕ ಫಲಿತಾಂಶಗಳನ್ನು ಕೊಡುತ್ತೆ ಸಿಂಹರಾಶಿಯವರೆಗೆ. ಯಾಕಪ್ಪ ಅಂತಂದರೆ, ಒಂದು ಲಗ್ನದಲ್ಲಿ ರಾಶಿನಲ್ಲಿ ಕೇತು ಇರ್ತಕ್ಕಂಥದ್ದು, ನಾನು ಏನೋ ಮಾಡ್ತೀನಿ ಅಂತಕ್ಕಂಥ ಮನಸ್ಥಿತಿ ಖಂಡಿತ ಇರುತ್ತೆ ಆಯಿತಾ. ಏನೋ ಮಾಡ್ತೀನಿ, ಏನೋ ಒಂದಷ್ಟು ಒಳ್ಳೇದು ಗಳಿಸ್ತೀನಿ ಅಂತಕ್ಕಂಥದ್ದು. ಆದರೆ ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಕೈ ಹಾಕಬೇಡಿ. ಆ ದುಡುಕಿ ಏನಾದ್ರು ನಿಮ್ಮ ಬುದ್ಧಿನ ಕೊಟ್ಟರೆ ಅದು ಇದರಿಂದ ನಿಮಗೆ ಖಂಡಿತ ತೊಂದರೆ ಆಗ್ತಕ್ಕಂಥದ್ದು. ಮತ್ತು ವೈವಾಹಿಕ ಸಮಸ್ಯೆಗಳು ಖಂಡಿತ ಕಾಡುತ್ತೆ ಅಲಸ್ಯದಿಂದ. ಅಲಸ್ಯ ಮಾಡಿ, ಅಲಸ್ಯ ಅಮೃತಂ ವಿಷಮ್ ಅಂತೇಳಿ ಅಲ್ವಾ? ಏನಾದರೂ ನೀವು ಅಲಸ್ಯ ಮಾಡಿದ್ರೆ ಅಮೃತನೂ ವಿಷ ಆಗ್ಬಿಡುತ್ತಂತೆ. ಹುಷಾರಾಗಿ ಎಷ್ಟು ಬೇಕೋ ಅಲ್ಲಿ ಅಷ್ಟು ವಿಚಾರಗಳನ್ನು ಮಾಡಿ ಮುಂದುವರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಮತ್ತು ತಾವು ಏನು ಮಾಡ್ತೀರಾ, ಬುದ್ಧಿವಂತಿಕೆಗಿಂತ ಕ್ಯಾಲ್ಕುಲೇಷನ್ ತುಂಬ ಆಗ್ತೀರಾ, ಆದರೆ ಕೆಲಸ ಮಾಡೋದಿಲ್ಲ ಆಯಿತಾ. ಕೆಲಸ ಮಾಡದಿದ್ದಾಗ ಅದು ಕಾರ್ಯಗತಕ್ಕೆ ಬರೋದಿಲ್ಲ. ಅದರಿಂದ ನೀವು ನೋವನ್ನು ಅನುಭವಿಸ್ಬೇಕಾಗತ್ತೆ. ಬೇಡ. ಅತಿಯಾದಂಥ ದುಡ್ಡು ವ್ಯಯ ಆಗ್ತಕ್ಕಂಥದ್ದು, ತಮಗೆ ಗೊತ್ತಿಲ್ಲದಿರ್ತಕ್ಕಂಥದ್ದು ಆಯಿತಾ. ಲೈವಿಕ ಮತ್ತು ಲೌಕಿಕ ಜೀವನದಲ್ಲಿ ಒಂದಷ್ಟು ಸಾಕಷ್ಟು ಆಕರ್ಷಣೆಗೊಳಗಾಗಿ ನೀವು ಖರ್ಚುಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದು ನಿಮಗೆ ಮುಂದೆ ಎಲ್ಲ ಒಂದಷ್ಟು ಟೈಟ್ ಆಗೋಂಥ ಪರಿಸ್ಥಿತಿ ಬರ್ಬೋದು. ಕೇರ್ಫುಲ್ ಆಗಿರೋದು ಒಳ್ಳೆಯದು ಅಂತಕ್ಕಂಥ ವಿಚಾರ ತಿಳಿಸ್ಕೊಳ್ಳಿ. ಹಾಗೆ ಅಣ್ಣ ತಮ್ಮಂದಿರುಗಳಲ್ಲಿ ಒಂದಷ್ಟು ಬಾಂಧವ್ಯತೆಗಳನ್ನು ಇಟ್ಕೊಳ್ಳಿ, ಇಲ್ಲಾಂದರೆ ಅವರಿಂದನೂ ಹಣ ನಿಮಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದು. ಹಾಗೆ ತಾಯಿಯ ಆರೋಗ್ಯನೂ ಅಷ್ಟೇ. ಅಣ್ಣ ನಿಮ್ಮ ಮನೇಲಿಲ್ಲ, ಅಕ್ಕ ಅಪ್ಪ ಅಣ್ಣ ಅಥವಾ ತಮ್ಮನ ಮನೆಯಲ್ಲಿ ಬಿಟ್ಟಿದ್ದೀನಿ ಅಂತಂದರೆ ಅವ್ರಿಗೆ ಹೋಗಿ ಅವರ ಆರೋಗ್ಯದ ಬಗ್ಗೆ ವಿಚಾರ ಮಾಡ್ಕೊಂಬನ್ನಿ. ಅವರ ಆರೋಗ್ಯ ಸ್ಥಿತಿ ಹೇಗಿದೆ ತಿಳ್ಕೊಳ್ಳಿ. ಅವ್ರಿಗೊಂದಷ್ಟು ವಿಶೇಷವಾಗಿರ್ತಕ್ಕಂಥ ನಿಮ್ಮ ಸೇವೆಗಳನ್ನು ಮಾಡ್ತಾ ಹೋಗಿ, ಅಲ್ಲಿಂದ ನಿಮಗೆ ಖಂಡಿತ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ಅಣ್ಣ ತಮ್ಮಂದಿರ ವಿಚಾರಗಳಲ್ಲಿ ಯಾವುದೇ ರೀತಿ ಒಂದಷ್ಟು ಜಾಗ ಜಮೀನು ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ಥಿತಿಗಳು ಕೆಡ್ಬೋದು. ಕೆಟ್ಟರೆ ಅದನ್ನು ಈ ಸದ್ಯಕ್ಕೆ ಈ ತಿಂಗಳು ಅದನ್ನು ಮುಂದಾಗ್ತಕ್ಕಂಥದ್ದು ತುಂಬ ಒಳ್ಳೆಯದು ವಿಶೇಷವಾಗಿ. ಹಾಗೆ ಒಂದಷ್ಟು ಮಕ್ಕಳ ವಿಚಾರವನ್ನು ತಗೊಂಡಾಗ ಎಲ್ಲೋ ನೆಮ್ಮದಿ ಇರಲ್ಲ, ಆಯಿತಾ, ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತಕ್ಕಂಥದ್ದು, ಹೇಳಿದ ಮಾತು ಕೇಳಿದ್ರೂ ಆಯಿತಾ ನಿಮಗೆ ಸಮಾಧಾನ ಆಗದೆ ಇರ್ತಕ್ಕಂಥದ್ದು ಆಗ್ಬೋದು. ಅಲ್ಲಿ ಗುರುಗಳನ್ನು ಚೆನ್ನಾಗಿ ಆರಾಧನೆ ಮಾಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳನ್ನು, ಶಿರಡಿ ಸಾಯಿಬಾಬಾ, ದತ್ತಾತ್ರೇಯ ಇಂಥ ದೇವಸ್ಥಾನಗಳಿಗೆ ಮಕ್ಕಳ ಜೊತೆಗೆ ನೀವು ಕರ್ಕೊಂಡೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ. ಎಲ್ಲೋ ಮಾಲಲ್ಲೋ ಸಿನಿಮಾ ಹಾಲಲ್ಲೋ ಟೈಮ್ ಸ್ಪೆಂಡ್ ಮಾಡೋ ಬದಲು ವಿಶೇಷವಾಗಿ ಇಂಥ ಕ್ಷೇತ್ರಗಳಲ್ಲಿ ನೀವು ಅದನ್ನು ಟೈಮ್ ಸ್ಪೆಂಡ್ ಮಾಡಿದ್ರೆ ಅಲ್ಲಿಂದ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ಅಂತಕ್ಕಂಥದ್ದು ಕಡಾಖಂಡಿತವಾಗಿ ತಿಳಿಸಬಹುದು. ವಿಶೇಷವಾಗಿ ನಿಮ್ಮ ವೈವಾಹಿಕ ಜೀವನವನ್ನು ತಗೊಂಡಾಗ ಓಕೆ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಆದರೆ ಎಲ್ಲೋ ಅವರಿಂದ ಬರಬೇಕಾದ ಭಾಗ್ಯ ಎಕ್ಸ್ಪೆಕ್ಟ್ ಮಾಡಿ ಅಲ್ಲಿಂದ ಬರ್ತಾ ಇಲ್ಲ ಅಂತ ಮನಸ್ಥಿತಿ ಕೆಡಬಹುದು. ಖಂಡಿತ ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಬೇಡಿ. ಭಗವಂತ ನಿಮ್ಗೆ ಏನು ಕೊಡಬೇಕು ಅಂತ ತನ್ನ ಕೊಂಟೇ ಕೊಡ್ತಾನೆ. ಅದನ್ನು ನೀವು ಆನಂದವಾಗಿ ಬಯಸ್ ತಗೊಳ್ಳಿ, ಅದು ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ವಿಶೇಷವಾಗಿ ಎಷ್ಟು ಬೇಕೋ ಅಷ್ಟು ನೀವು ಖರ್ಚು ವೆಚ್ಚಗಳನ್ನು ಮಾಡ್ತಾ ಹೋದರೆ ಎಲ್ಲವೂ ಒಳ್ಳೆಯದಾಗ್ತಕ್ಕಂಥದ್ದು. ಅಷ್ಟಮ ಶನಿ ನಡೀತಾ ಇದೆ, ಕಾರಣವೇ ಗೊತ್ತಿಲ್ಲದೆ ಆಗಾಗ ಪೆಟ್ಟಾಗ್ತಕ್ಕಂಥದ್ದು, ಮೂಳೆಗಳ ನೋವು ಆಗ್ತಕ್ಕಂಥದ್ದು, ಹಳೆ ನೋವು ಉಲ್ಬಣ ಆಗ್ತಕ್ಕಂಥದ್ದು ಆಗಬಹುದು. ಅದರಿಂದ ವಿಶೇಷವಾಗಿ ನಿಮಗೆ ಕೆಲಸ ಮಾಡೋಕ್ಕಾಗದೆ ಮನಸ್ಥಿತಿ ಅಲ್ಲೋಲ ಕಲ್ಲೋಲ ಆಗ್ಬೋದು. ಹಾಗಾಗಿ ವಿಶೇಷವಾಗಿ ಹನುಮನ್ ಚಾಲೀಸ್ ಹೇಳ್ಕೊಳ್ಳಿ. ಒಂದು ಜೇನುತುಪ್ಪ ಮತ್ತು ಕಲ್ಸಕ್ಕರೆ ಈ ಎರಡನ್ನೂ ಹನುಮಂತ ದೇವರಿಗೆ ಅರ್ಪಣೆ ಮಾಡಿ ಅದನ್ನು ಸ್ವೀಕರಿಸಿ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗೆ ಸುಬ್ರಹ್ಮಣ್ಯನ ಆರಾಧನೆ, ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡೋದ್ರಿಂದ ನಿಮಗೆ ಭಾಗ್ಯವೃದ್ಧಿ ಆಗ್ತಕ್ಕಂಥದ್ದು. ಅಲ್ಲಿ ವಿಶೇಷವಾಗಿ ಭಾಗ್ಯವೃದ್ಧಿಗೋಸ್ಕರ ಈ ಎರಡು ದೇವತೆಗಳನ್ನು ವಿಶೇಷವಾಗಿ ಆರಾಧನೆ ಮಾಡಿ. ಮತ್ತು ಕೆಲಸದಲ್ಲಿ ಖರ್ಚುಗಳು ತುಂಬ ಆಗ್ತಕ್ಕಂಥದ್ದು. ಒಂದು ಸಲ ಮಾಡೋ ಕೆಲಸ ನಾಲ್ಕು ನಾಲ್ಕು ಸಲ ಆಗತ್ತೆ, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು. ಅಥವಾ ಅಲ್ಲಿ ಲೇಡಿ ಬಾಸ್ ಇದ್ದರೆ ಹೆಂಗಸರು ನಿಮ್ಮ ವರ್ಗದಲ್ಲಿ, ಆಡಳಿತ ವರ್ಗದಲ್ಲಿ ಅನ್ನೋ ಜಾಗದಲ್ಲಿ ಮೇಲಧಿಕಾರಿಗಳಾಗಿದ್ದರೆ ಅವರಿಂದ ಸ್ವಲ್ಪ ಹಣ ನಿಮಗೆ ನಾಶ ಆಗ್ತಕ್ಕಂಥದ್ದು ಆಗೋ ಸಾಧ್ಯತೆಗಳಿದೆ. ಅಲ್ಲಿ ವಿಶೇಷವಾಗಿ ಜಗನ್ಮಾತೆಯಾಗಿರ್ತಕ್ಕಂಥ ದುರ್ಗೆಯನ್ನು ಚೆನ್ನಾಗಿ ಆರಾಧನೆ ಮಾಡ್ಕೊಳ್ಳಿ, ಚಂಡಿಕೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ವಿಶೇಷ ದೇವಿ ಪುರಾಣವನ್ನು ಹೇಳ್ತಕ್ಕಂಥದ್ದು, ಹೇಳ್ಕೊಳ್ಳುವಂತಕ್ಕಂಥದ್ದು ಈ ನವರಾತ್ರಿಗಳಲ್ಲಿ ತುಂಬ ವಿಶೇಷ ಅಂತಕ್ಕಂಥದ್ದು. ಹಾಗೆ ನಿಮ್ಗೆ ಅಂಥ ಲಾಭವನ್ನು ಸಿಗೋದಿಲ್ಲ ಈ ವರ್ಷದಲ್ಲಿ, ಈ ಮಾಸದಲ್ಲಿ ವಿಶೇಷವಾಗಿ ಅಂಥ ಲಾಭ ವ್ಯಾಪಾರ ವ್ಯವಹಾರಗಳಲ್ಲಿ ಖಂಡಿತ ಸಿಗೋದಿಲ್ಲ. ಹಾಗಾಗಿ ಬೇಸರ ಬೇಡ. ಓಂ ನಮೋ ನಾರಾಯಣ ನಮಃ ಅಂತಕ್ಕಂಥ ಅಷ್ಟಾಕ್ಷರ ಮಂತ್ರವನ್ನು ಒಂದು 108 ಸಲ ಬಿಳಿ ಕಾಗದ ಮೇಲೆ ಬರೆದು ಪ್ರಾರ್ಥನೆ ಮಾಡಿಕೊಳ್ಳಿ. ಇಷ್ಟು ಹೇಳ್ತಾ ವಿಶೇಷವಾಗಿ ನಿಮಗೆ ಈ ಅಕ್ಟೋಬರ್ ತಿಂಗಳು ಆರೋಗ್ಯ, ಆಯಸ್ಸು, ವಿಶೇಷವಾಗಿರ್ತಕ್ಕಂಥ ಧನಪ್ರಾಪ್ತಿ ಎಲ್ಲವೂ ಆ ಗ್ರಹ ಅಂತರ್ಗತನಾಗಿರ್ತಕ್ಕಂಥ ಭಗವಂತ ನಮಗೆ ಕೊಡಲಿ ಅಂತ ನಾನು ಆ ರಾಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ಲರಿಗೂ ಶುಭ ಆಗಲಿ. ಜೈ ಶ್ರೀಮನ್ನಾರಾಯಣ.